ಆಚೆಯಿಂದ ಬರೋ ಜನಗಳಿಗೆ ಈ ಪ್ರೋಗ್ರಾಮ್ ಬಗ್ಗೆ ಗುರ್ತಿ ಗೊತ್ತಿಲ್ಲ, ಅದ್ರ ಬಗ್ಗೆ ನೀವು ಒಂಚೂರು ಇನ್ಫಾರ್ಮೇಶನ್ ಕೊಡ್ತೀರಾ?
ಇದು ವಿಶೇಷ ಚೇತನರ ದಿನಾಚರಣೆ ಅಂತ. ಈಗ ನಾವು ಏನು ಪಿ ಎಚ್ಗಳಾಗಿದ್ದೀವಿ, ಫಿಸಿಕಲಿ ಹ್ಯಾಂಡಿಕ್ಯಾಪ್ಸ್ಗಳನ್ನ, ಅವ್ರನ್ನ ಸರ್ಕಾರದಿಂದ ಗುರುತಿಸಿರೋದು ಏನಂತಂದರೆ ಈಗ ವಿಶೇಷ ಚೇತನರು ಅಂತ ಗುರುತಿಸಿದ್ದಾರೆ. ಫಸ್ಟ್ ಇದ್ದಿದ್ದು ವಿಕಲಚೇತನರು ಅಂತ. ಈಗ ನಮ್ಮ ಭಾರತ ಸರ್ಕಾರದಿಂದ ಹೊಸದಾಗಿ ಸೆಂಟ್ರಲ್ ಗೌರ್ಮೆಂಟಿಂದ ಒಂದು ಆದೇಶ ಮಾಡಿ ನಮಗೂ ಒಂದು ಸ್ಥಾನಮಾನ ಇದೆ, ನಮ್ಮನ್ನು ಗುರುತಿಸ್ಬೇಕು, ನಾವು ಒಬ್ಬ ದೇಶದ ಸತ್ಪ್ರಜೆ ಅಂತ ವಿಶೇಷ ಚೇತನರು ಅಂತ ಹೊಸ ನಾಮಕರಣ ಮಾಡಿ ಅಂಥವ್ರ ಒಬ್ರಿಗೆ ಒಂದೊಂದು ದಿನಾಚರಣೆ ಅಂತ ಮಾಡಬೇಕು ಅಂತ ಈ ಕಾನೂನಲ್ಲಿ ಈಗ ಆಗಿರೋ ಸರ್ಕ್ಯುಲರ್ ಇದು. ಇದು ಸುಮಾರು ವರ್ಷಗಳಿಂದ ನಡ್ಕೊಂಬಂದಿಲ್ಲ, ಈಗ ರೀಸೆಂಟಾಗಿ ಬಂದಿರೋ ಇದು. ಅದರಲ್ಲಿ ನಾವೇನು ಮಾಡ್ತೀವಿ ಅಂತ ಅಂದರೆ ಒಂದು ತಾಲೂಕ್ ಪಂಚಾಯತಿ ವಾರ್ಗೆ ಒಬ್ಬೊಬ್ಬ we are W ಅಂತ ಇರ್ತಾರೆ. ಅವರು ವಿಲೇಜ್ ರಿಹ್ಯಾಬಿಲೇಷನ್ ವರ್ಕರ್ ಅಂತ ಕರೀತಾರೆ, ಕನ್ನಡದಲ್ಲಿ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು ಅಂತ ಇರ್ತಾರೆ. ಸರ್ಕಾರದಿಂದ ಬರೋ ಎಲ್ಲ ಸವಲತ್ತುಗಳನ್ನ ಅವ್ರ ಮನೆ ಬಾಗಿಲಿಗೆ ತಲುಪಿಸೋದೇ ನಮ್ಮ ಕರ್ತವ್ಯ. ಆ ಕರ್ತವ್ಯ ಏನಿದೆ ಅಂತ ಅಂದಾಗ ಈಗ ನಮಗೆ ಇಲಾಖೆಯಿಂದ ಏನೇನು ಸುತ್ತೋಲೆಗಳು ಬರ್ತವೆ, ಆ ಸುತ್ತೋಲೆ ಪ್ರಕಾರ ಆ ವಿಶೇಷ ಚೇತನರಿಗೆ ಹೋಗಿ ಮನೆ ಬಾಗಿಲಿಗೆ ಇಂಥ ಕಾರ್ಯಕ್ರಮ ಇದೆ, ಇಂಥ ಸವಲತ್ತುಗಳಿದಾವೆ, ಇದನ್ನು ನೀವು ಬಂದು ಸ್ವೀಕರಿಸಬೇಕು, ದಯವಿಟ್ಟು ನೀವು ಬಂದರೆ ನಿಮಗಿದು ಅನುಕೂಲ ಆಗುತ್ತೆ, ನಿಮ್ಮಿಂದ ನಾಲ್ಕು ಜನಕ್ಕೆ ಮಾದರಿ ಆಗುತ್ತೆ, ನಾವು ಒಬ್ಬರು ವಿಶೇಷ ಚೇತನರು, ನಾವಿದ್ರ ಬಗ್ಗೆ ಒಂಚೂರು ಅರಿವು ಮೂಡಿಸ್ಕೊಂಡ್ರೆ, ನಾವು ತಿಳ್ಕೊಂಡ್ರೆ ನಮ್ಮಿಂದ ನಾಲ್ಕು ಜನಕ್ಕೆ ನಾವು ಇದನ್ನು ಹೇಳ್ಬೋದು, ನಮಗೂ ಒಂದು ಸ್ಥಾನಮಾನ ಇದೆ, ನಮ್ಮನ್ನು ಗುರುತಿಸೋರು ಇದ್ದಾರೆ ಅಂತ ನಾವು ಹೇಳಿದಾಗ ಅವ್ರಿಗೆ ಅದನ್ನ ಅರಿವು ಅರ್ಥ ಆಗಿ ಅವರು ನಮ್ಮ ಹತ್ರ ಬರ್ತಾರೆ. ಬಂದಾಗ ನಾವು ಅವ್ರಿಗೆಲ್ಲಾನು ಅರ್ಥ ಮಾಡಿಸಿ ಅವ್ರನ್ನ ಈ ಜಾಗಕ್ಕೆ ಕರ್ಕೊಬರ್ತೀವಿ. ಈಗ ಒಬ್ಬೊಬ್ಬ we are W ಒಬ್ಬೊಬ್ಬ ವಿಶೇಷ ಚೇತನರನ್ನ ಕರ್ಕೊಬರ್ಬೇಕು ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ಇಲಾಖೆಯಿಂದ ಬರೋ ಸವಲತ್ತುಗಳು ಅವ್ರಿಗೆ ನೇರವಾಗಿ ಅವ್ರ ಮನೆ ಬಾಗಿಲಿಗೆ ತಲುಪಲಿ, ಅವ್ರಿಗೂ ಅರ್ಥ ಆಗಲಿ, ಅವ್ರಿಗೂ ಒಂದು ಸ್ಥಾನಮಾನ ಇದೆ ಅಂತ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಮ್ಮ ಹಾಸನ ಜಿಲ್ಲೆ ಡಿ ಡಿ ಡಬ್ಲ್ಯೂ ಮೇಡಮ್ ಅವರು ತುಂಬ ಮುನ್ನೆಚ್ಚರಿಕೆಯಿಂದ ಮುಂದಾಲೋಚನೆ ತಗೊಂಡು ಈ ಕೆಲಸನ ಮಾಡ್ತಾ ಇದ್ದಾರೆ ಈ ಒಂದು ಎರಡು ಮೂರು ವರ್ಷದಿಂದ. ಅದರಿಂದ ನಾವು ನಮ್ಮ ಹಾಸನ ಜಿಲ್ಲೆಯ ಡಿ ಡಿ ಡಬ್ಲ್ಯೂ ಮೇಡಮ್ಗೆ ತುಂಬ ಹೃದಯ ಕೃತಜ್ಞತೆಗಳನ್ನ ಸಲ್ಲಿಸ್ಬೇಕು. ಎಲ್ಲ ಸಿಬ್ಬಂದಿಗಳನ್ನ ಒಗ್ಗೂಡಿಸಿ ಕರ್ಕೊಂಡೋಗಿ ಇಂಥದ್ದು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕೆ ಯಶಸ್ವಿ ತಗೊಂಡಿರೋದು ನಮ್ಮ madam, D D W madam.
ನಮ್ ಜೊತೆ ಇದ್ದಾರೆ ವಿಕಲ್. ಇವಾಗ ನಮ್ ಜೊತೆ ಇನ್ನೊಬ್ರು we are W ಇದ್ದಾರೆ, ಮಹಾದೇವಿ ಅವರು. ಅವ್ರು ಇದ್ರ ಬಗ್ಗೆ ಏನ್ ಮಾತಾಡ್ತಾರೆ ಕೇಳೋಣ ಬನ್ನಿ.
ನನ್ನ ಹೆಸರು ಮಹಾದೇವಿ, ಅರಸೀಕೆರೆ ತಾಲೂಕು ಬಣಾರ ಗ್ರಾಮ ಪಂಚಾಯಿತಿಯಲ್ಲಿ ಹತ್ತು ವರ್ಷದಿಂದ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ನಾವು ಅಂಗವಿಕಲರಾಗಿ ಇನ್ನೊಬ್ಬರ ಅಂಗವಿಕಲರಿಗೆ ಆಶ್ರಯ ಆಗಬೇಕು. ನಾವು ಅಂಗವಿಕಲರಾಗಿ ಇನ್ನೊಬ್ಬರ ಅಂಗವಿಕಲರಿಗೆ ನಾನಾ ರೀತಿಯ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು. ನಮ್ಮಿಂದ ಅವರಿಗೆ ನೆರವಾಗಬೇಕು. ನಮ್ಮನ್ನು ನೋಡ್ಕೊಂಡು ಇತರೆ ಅಧಿಕಾರಿಗಳಾಗ್ಬೋದು ಅಥವಾ ಬೇರೆ ಸಾರ್ವಜನಿಕ ವ್ಯಕ್ತಿಗಳಾಗ್ಬೋದು, ಅಂಗವಿಕಲರಿಗೆ ಸ್ಪಂದಿಸಿ ಎಲ್ಲೋದ್ರೂ ಅಂಗವಿಕಲರಿಗೆ ಒಂದು ಒಳ್ಳೆ ದಾರಿ ಮಾರ್ಗ ಸೂಚನೆ ಮಾಡ್ಬೇಕನ್ನೋದು ಅವ್ರ ಮನ ಮನಸ್ಸಲ್ಲಿ ಬರೋ ಥರ ನಾವು ಕೆಲಸ ಮಾಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.